ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ತುಂಬ ಖಿನ್ನತೆಯಲ್ಲಿ ಬಳಲ್ತಾ ಇದ್ದೀರಾ, ಮನಸ್ಸಲ್ಲಿ ಪದೇ ಪದೇ ನಕಾರಾತ್ಮಕತೆ ಬಂದು ನಿಮ್ಮನ್ನು ಆವರಿಸ್ತಾ ಇದೆ, ನನಗೆ ಯಾವುದರಲ್ಲೂ ಆಸಕ್ತಿನೇ ಇಲ್ಲ, ಪದೇ ಪದೇ ನಾನು ಏನಾದರೂ ಒಂದು ಪ್ರಯತ್ನ ಪಟ್ಟರು ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ ಅಂತ ಹೇಳಿ ಹೋರಾಟ ನಡೆಸಿದ್ರು ಕೂಡ ನನ್ನ ಮನಸ್ಸಲ್ಲಿ ಬರೀ ದುರಾಲೋಚನೆಗಳೇ ಬರ್ತಾ ಇದ್ದಾವೆ, ಕೆಟ್ಟ ಆಲೋಚನೆಗಳೇ ಮೂಡ್ತಾ ಇದ್ದಾವೆ, ಇದರಿಂದ ಹೊರಗೆ ಬರಲಿಕ್ಕೆ ಏನಪ್ಪಾ ದಾರಿ ಅಂತ ಹೇಳಿ ಪ್ರತಿನಿತ್ಯ ಹಂಬಲಿಸ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ? ನಾನು ಎಷ್ಟೇ ಸಕಾರಾತ್ಮಕವಾಗಿ ನನ್ನ ಮನಸ್ಸನ್ನು ಹಿಡಿತದಲ್ಲಿಟ್ಕೊಂಡು ಸ್ಥಿರವಾಗಿಸಿ ಸದೃಢವಾದ ಒಳ್ಳೆಯ ಆಲೋಚನೆಗಳನ್ನು ಮಾಡುವ ನಿಟ್ಟಿನಲ್ಲಿ ಹೋರಾಟ ನಡೆಸಿದಷ್ಟು ನಕಾರಾತ್ಮಕತೆ ಎಂಬ ಪಾತಾಳಕ್ಕೆ ಕುಗ್ತಾ ಇದ್ದೀನಿ. ಇದರಿಂದ ನನಗೆ ಹೊರಗೆ ಬರಲಿಕ್ಕೇ ಸಾಧ್ಯವಿಲ್ಲ. ನನ್ನ ಮನಸ್ಸು ಖಿನ್ನತೆಯ ಬಾಧೆಗಳಿಂದ ಬಳಲ್ತಾ ಇದೆ. ನಾನು ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಹೇಳಿ ಹೊರಟಾಗಲೆಲ್ಲ ನನಗೆ ಅಡ್ಡಿ ಆತಂಕಗಳೇ ಕಾಡ್ತಾ ಇದ್ದಾವೆ. ಇದರಿಂದ ಹೊರ ಬರಲಿಕ್ಕೆ ಏನಾದರೂ ಪರಿಹಾರ ತಿಳಿಸಿ ಅಂತ ಹೇಳಿ ಎಷ್ಟೋ ಜನ ಕೇಳ್ತಾ ಇದ್ದೀರಲ್ಲ ಸ್ನೇಹಿತರೆ, ಅದಕ್ಕೆಲ್ಲ ಪರಿಹಾರ ಈ ಸಾಯಿನಾಮ. ಸ್ನೇಹಿತರೆ, ದಿನನಿತ್ಯ ನಿಮಗೆಲ್ಲ ನಕಾರಾತ್ಮಕತೆ ಯಾವಾಗ ಶುರುವಾಗುತ್ತೋ, ಯಾವಾಗ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಮೂಡಲಿಕ್ಕೆ ಶುರುವಾಗ್ತವೋ, ಖಿನ್ನತೆ ಬಾಧಿಸುತ್ತೋ, ಯಾರಾದರೂ ನಿಮಗೆ ಏನಾದರೂ ಕೆಟ್ಟದಾಗಿ ಮಾತನಾಡಿದ್ದು, ಕೆಟ್ಟದಾಗಿ ವರ್ತನೆ ನಿಮ್ಮ ಜೊತೆ ಮಾಡಿರೋ ನೆನಪು ನಿಮ್ಮಲ್ಲಿ ಮೂಡಿದ ತಕ್ಷಣ ಈ 6 ಸಾಲುಗಳ ಬಾಬಾರವರ ಲೀಲೆಯ ಈ ಹಾಡನ್ನು ನೀವು ಹೇಳಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಉನ್ನತಿ ಉದ್ಧಾರ ಕಾಣುವುದರ ಜೊತೆಗೆ ನಿಮ್ಮ ಮನಸ್ಸು ಪ್ರಫುಲ್ಲತೆಯನ್ನು ಪಡೆಯುತ್ತೆ, ಪ್ರಸನ್ನತೆಯನ್ನು ಪಡೆಯುತ್ತೆ. ಈ 6 ಸಾಲುಗಳು ಬಾಬಾರವರ ಚರಣಗಳಲ್ಲಿ ನಿಮ್ಮನ್ನು ಒಯ್ದಿಡತ್ತೆ ಸ್ನೇಹಿತರೆ. ಅವರ ಅಂತರಂಗದ ಜೊತೆಗೆ ನಿಮ್ಮ ಅಂತರಂಗವನ್ನು ಬೆರೆಸುವ ಕೆಲಸ ಈ 6 ಸಾಲುಗಳ ಹಾಡು ನಾಮಸ್ಮರಣೆ ಮಾಡುತ್ತೆ ಅಂದರೆ ತಪ್ಪಾಗಲಾರದು. ಮನುಷ್ಯ ಅಂತ ಅಂದಮೇಲೆ ಸಮಸ್ಯೆಗಳು ಬಂದೇ ಬರುತ್ತೆ. ಸಮಸ್ಯೆಗಳು ಕೆಲವೊಮ್ಮೆ ನಾವು ಮಾಡ್ಕೊಂಡಿರ್ತೀವಿ, ಕೆಲವೊಮ್ಮೆ ಇನ್ನೊಬ್ಬರು ಮಾಡಿರೋ ಸಮಸ್ಯೆಗೆ ನಾವು ಆ ನೋವನ್ನು ಅನುಭವಿಸ್ತಾ ಇರ್ತೀವಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇಲ್ಲಿ ಪ್ರಾರಬ್ಧ ಕರ್ಮ ಆಗಿರ್ಬೋದು, ಇಲ್ಲ ನಮ್ಮ ಮಕ್ಕಳಿಂದ ಆಗಿರ್ಬೋದು, ಗಂಡನಿಂದ ಆಗಿರ್ಬೋದು, ಹೆಂಡತಿಯಿಂದ ಆಗಿರ್ಬೋದು, ಅಣ್ಣ ತಮ್ಮಂದಿರಿಂದ ಆಗಿರ್ಬೋದು, ಬಂಧುಗಳಿಂದ ಆಗಿರ್ಬೋದು, ಇಲ್ಲವೇ ಹೊರಗಿನ ಜನರಿಂದ ಆಗಿರ್ಬೋದು, ಇಲ್ಲ ಈ ಸುತ್ತ ಪರಿಸರದ ಒಂದು ವಾತಾವರಣದಿಂದ ಆಗಿರ್ಬೋದು. ಈ ರೀತಿ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ನಮ್ಮನ್ನು ಬಂದು ದಿನನಿತ್ಯ ಅಪ್ಪಳಿಸ್ತಾನೆ ಇರ್ತವೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲೇ ನಾವು ದೃಢವಾಗಿರಬೇಕು, ಆತ್ಮವಿಶ್ವಾಸದಿಂದ ಕೂಡಿರಬೇಕು. ಏನೇ ಬರಲಿ ಗುರುವಿನ ದಯೆ ಇರಲಿ ಅಂತ ಹೇಳಿ ನೀವು ಅಚಲವಾದ ಆಲೋಚನೆಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸು ಸ್ಥಿರಗೊಳ್ಳುತ್ತೆ. ಆ ಒಂದೇ ಒಂದು ಕಡೆ ನಿಮ್ಮ ಮನಸ್ಸನ್ನು ನೆಲೆಗೊಳಿಸಬೇಕು, ಅದು ಸಾಯಿಯ ಚರಣಗಳಲ್ಲಿ ಸ್ನೇಹಿತರೆ. ಅಂದರೆ ದೇವರ ಆರಾಧನೆಯಲ್ಲಿ, ಅದು ಬಾಬಾರವರ ನಾಮ ಜಪವೇ ಆಗಿರ್ಬೋದು, ಇಲ್ಲ ನಿಮ್ಮ ಕುಲದೇವರ ಆರಾಧನೆಯೇ ಆಗಿರ್ಬೋದು, ಇಲ್ಲ ನಿಮ್ಮ ಇಷ್ಟ ದೇವರ ಆರಾಧನೆಯೇ ಆಗಿರ್ಬೋದು. ಆದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನೇ ಪಡೀಲಿಕ್ಕೆ, ಏನನ್ನೇ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಒಂದು ನಕಾರಾತ್ಮಕತೆಯ ವಿರುದ್ಧವಾಗಿ ಸಕಾರಾತ್ಮಕತೆಯ ಆಲೋಚನೆಯ ಹೋರಾಟವೇ ಇರ್ಬೋದು. ಜೀವನದಲ್ಲಿ ಸಮಸ್ಯೆ ಪರಿಹಾರವಾಗಿ ನೀವು ಹೋರಾಟ ನಡೆಸ್ತಾ ಇದ್ದೀರಿ ಅಂದರೆ ಇವೆಲ್ಲ ಹೋರಾಟದಿಂದ ನೀವು ಮುಕ್ತಿಯನ್ನು ಪಡಿಬೇಕು ಅಂದರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಬಲ ನಿಮ್ಮ ಜೊತೆ ಇದ್ದೇ ಇರಬೇಕು. ಆಗ ಮಾತ್ರ ನೀವು ಗೆಲುವು ಸಾಧಿಸಲಿಕ್ಕೆ ಸಾಧ್ಯ. ನಮ್ಮ ಕುಲದೇವರುಗಳಲ್ಲೇ ಆಗಿರ್ಬೋದು, ನಾವು ನಂಬಿರುವ ಆರಾಧ್ಯ ದೈವ ಯಾವುದೇ ಇರಲಿ, ಆ ದೇವರ ಆಶೀರ್ವಾದ ನೀವು ಪಡಿಬೇಕಂದ್ರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಮೊದಲು ನಿಮ್ಮ ಜೊತೆಗೆ ಇರಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ತಾನೇ ಕೃಷ್ಣನು ಕೂಡ ಸಾಂದೀಪಿನಿ ಗುರುವಿನ ಮೂಲಕವೇ ತಮ್ಮ ಜೀವನದ ಪಯಣವನ್ನು ಶುರು ಮಾಡಿದ್ದು. ನನಗೆ ಎಲ್ಲ ಶಕ್ತಿಗಳಿದ್ವಲ್ವ, ಬಾಬಾರವರಿಗೂ ಎಲ್ಲ ಶಕ್ತಿಗಳಿದ್ವಲ್ಲ, ಬಾಬಾರವರು ಯಾಕೆ ವೆಂಕುಸ ಅನ್ನೋ ಗುರುವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಜೀವನದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ರು? ಯೋಚನೆ ಮಾಡ್ರಿ. ಕೃಷ್ಣನಿಗೂ ಎಲ್ಲ ಶಕ್ತಿ ಇತ್ತಲ್ಲ, ಹುಟ್ಟಿನಿಂದನೇ ತನ್ನ ದೈವಶಕ್ತಿಯ ಪರಿಚಯವನ್ನು ಅವನು ಈ ಭೂಮಿಗೆ ಮಾಡಿಸಿದಾನೆ ಅಲ್ವಾ? ಅದೆಲ್ಲರಿಗೂ ತಿಳಿದಿರೋ ವಿಚಾರ. ಆದರೂ ಕೂಡ ಗುರುವಿನ ಮೊರೆ ಯಾಕೆ ಹೋದರು ತಿಳ್ಕೊಳ್ರಿ, ಸಣ್ಣ ವಿಚಾರ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದವಿಲ್ಲದೆ ನೀವು ಜೀವನದಲ್ಲಿ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಸಾಧಿಸಿದರೂ ಕೂಡ ಅದು ಕ್ಷಣಿಕ, ಅದು ಶಾಶ್ವತವಾಗಿ ಉಳಿಯೋದಿಲ್ಲ. ಯಾಕಂದರೆ ಅದನ್ನು ಉಳಿಸ್ಕೊಳ್ಳುವ ಜ್ಞಾನವೇ ನಿಮ್ಮಲ್ಲಿ ಮರೆಯಾಗಿರುತ್ತೆ, ಅಹಂಕಾರ ಮೂಡಿಬಿಡುತ್ತೆ. ಇಲ್ಲವೇ ಯಾವುದೋ ಒಂದು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಯಾವುದೋ ಮನುಷ್ಯರು ಅಡ್ಡಿ ಆತಂಕಗಳನ್ನು ತಂದು ಅದನ್ನು ಉಳಿಸ್ಕೊಳ್ಳೋಕ್ಕಾಗದೇ ಇರೋ ರೀತಿಯಲ್ಲಿ ನಿಮಗೆ ಒತ್ತಡವನ್ನು ಹೇರಿಬಿಡ್ತಾರೆ. ಇಂತಹ ಎಲ್ಲ ಸಂದರ್ಭದಿಂದ ನಾವು ಮುಕ್ತಿ ಪಡಿಬೇಕು, ನಾವು ದೃಢವಾಗಿ ನಿಲ್ಲಬೇಕು, ನಾವು ಏನನ್ನು ಕಷ್ಟಪಟ್ಟು ಗಳಿಸಿದ್ದೀವಲ್ಲ ಅದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ನಾವು ಜೀವನದಲ್ಲಿ ನಮ್ಮ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಗುರಿಯನ್ನು ತಲುಪಬೇಕು ಅಂದರೆ ಎಲ್ಲಕ್ಕಿಂತ ಮೊದಲು ನೀವು ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನವನ್ನು ಪಡೀಲೇಬೇಕಾಗತ್ತೆ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದ ಮುಖೇನ ನೀವು ನಿಮ್ಮ ಪಯಣವನ್ನು ಮುಂದುವರಿಸಿದರೆ ಆಗ ನಿಮ್ಮ ಕನಸಿನ ಪಯಣ ಆದಷ್ಟು ಬೇಗ ದಡವನ್ನು ಸೇರುತ್ತೆ ಸ್ನೇಹಿತರೆ. ಎದ್ದ ತಕ್ಷಣ ಹೇಳ್ರಿ, ನೀವು ಅಡುಗೆ ಮಾಡ್ತಾ ಮಾಡ್ತಾ ಹೇಳ್ರಿ, ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಹೇಳ್ರಿ, ಮಕ್ಕಳಿಗೆ ರೆಡಿ ಮಾಡ್ತಾ ಹೇಳ್ರಿ. ಇಲ್ಲ ನೀವು ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ ಅಂದಮೇಲೆ ನಿಮ್ಮ ಮನಸ್ಸಲ್ಲಿ ಈ ನಾಮಸ್ಮರಣೆಯನ್ನು, ಈ ಹಾಡನ್ನು ಹೇಳ್ತಾ ಇರ್ರಿ. ನೀವು ಯಾವುದೋ ಒಂದು ಕೆಲಸಕ್ಕೆ ಮನೆಯಿಂದ ಹೊರಡ್ತಾ ಇದ್ದೀರಿ ಅಂದರೆ ಆವಾಗಲೂ ಕೂಡ ಮನಸ್ಸಲ್ಲಿ ಈ ಹಾಡನ್ನು ಗುನುಗ್ತಾ ಹೊರಡ್ರಿ. ಖಂಡಿತವಾಗಿಯೂ ನೀವು ಈ ರೀತಿ ಕೆಲಸವನ್ನು ಮಾಡಿದ್ದೇ ಆದರೆ ನಿಮ್ಮ ಜೀವನ ಅದ್ಭುತವಾದ ಒಂದು ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಮನಸ್ಸಿಗೂ ಕೂಡ ಮನಃ ಶಾಂತಿ ಸಿಗೋದ್ರ ಜೊತೆಗೆ ನಿಮ್ಮ ಇಚ್ಛೆಗಳು ಕೂಡ ಪೂರ್ಣಗೊಳ್ತಾ ಹೋಗ್ತವೆ. ಇದರ ಅನುಭೂತಿ, ಅನುಭವ ನಿಮಗೆ ಮುಂದೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಮೋ ಸಾಯಿ ಶಿವನಂದನ, ನಮೋ ಸಾಯಿ ಕಮಲಾಸನ, ನಮೋ ಸಾಯಿ ಮಧುಸೂದನ, ಪಂಚವದನ ಸಾಯಿ ನಮೋ. ನಮೋ ಸಾಯಿ ಅತ್ರಿನಂದನ, ನಮೋ ಸಾಯಿ ಪಾಕಶಾಸನ, ನಮೋ ಸಾಯಿ ನಿಶಾರಮಣ, ವಹಿನ್ನಾರಾಯಣ ಸಾಯಿ ನಮೋ. ನಮೋ ಸಾಯಿ ರುಕ್ಮಿಣೀವರ, ನಮೋ ಸಾಯಿ ಚಿದ್ಭಾಸ್ಕರ, ನಮೋ ಸಾಯಿ ಜ್ಞಾನಸಾಗರ, ಜ್ಞಾನೇಶ್ವರ ಶ್ರೀ ಸಾಯಿ ನಮೋ ಎನ್ನುವ ಈ 6 ಸಾಲುಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡಿದ್ದೇ ಆದರೆ ಶಾಶ್ವತವಾಗಿ ನಿಮ್ಮ ಅಂತರಂಗದಲ್ಲಿ ನೆಲೆಯಾಗಿಸ್ಕೊಂಡು ನೀವು ಪದೇ ಪದೇ ಈ ನಾಮಸ್ಮರಣೆಯನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳೇ ಆಗ್ತವೆ. ನಿಮ್ಮ ಖಿನ್ನತೆ ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ಅಡುಗೆ ಮಾಡ್ತಾ ಹಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಇದರ ಫಲ ಪೂರ್ತಿ ಅಡುಗೆಯ ಸಾರದಲ್ಲಿ ಇಳಿದು ಹೋಗುತ್ತೆ. ಖಂಡಿತವಾಗಿಯೂ ಈ ಶುದ್ಧ ಮನಸ್ಸಿನ ಭಾವದ ಸಾರ ಅಡುಗೆಯಲ್ಲಿ ಇಳಿಯುತ್ತೆ. ಆದ್ದರಿಂದ ಅಡುಗೆ ತುಂಬ ರುಚಿಯಾಗೋದ್ರ ಜೊತೆಗೆ ಆರೋಗ್ಯ ಭರಿತವಾಗತ್ತೆ. ಭಗವಂತನ ಆಶೀರ್ವಾದದೊಂದಿಗೆ ಅದು ಪ್ರಸಾದವಾಗಿ ತಯಾರಾಗುತ್ತೆ ನಿಮ್ಮ ಮನೆಯಲ್ಲಿ. ಆ ಪ್ರಸಾದವನ್ನು ನೀವು ಸ್ವೀಕರಿಸಿದರೆ ಖಂಡಿತವಾಗಿ ಅತ್ಯದ್ಭುತವಾದ ದೇಹಕ್ಕೆ ಶಕ್ತಿ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ನಿಮ್ಮ ದೇಹದಲ್ಲಿರುವ ರೋಗಗಳು ಸಹ ಸಂಪೂರ್ಣವಾಗಿ ನಾಶವಾಗ್ತವೆ. ನಿಮ್ಮ ಮನಸ್ಸಿನ ಖಿನ್ನತೆ ದೂರ ಹೋಗುತ್ತೆ. ನಿಮ್ಮಲ್ಲಿ ಸದಾ ಸಕಾರಾತ್ಮಕ ವಿಚಾರಗಳು ಮೊಳಗಲಿಕ್ಕೆ ಶುರುವಾಗ್ತವೆ. ಸಾಯಿ ಬಾಬಾರವರು ನಮ್ಮ ಕುಟುಂಬದ ಹಿರಿಯನಾಗಿ ನಿಮ್ಮ ಮಾರ್ಗದರ್ಶನ ನೀಡ್ತಾನೇ ಇರಬೇಕು. ಬಾಬಾ ಅವರ ಪೂಜೆಯನ್ನು ಅತ್ಯಂತ ವೈಭವದಿಂದ ಜನರು ಮೆಚ್ಚುವಂತೆ ಮಾಡಬೇಕು ಅಂತ ಏನಿಲ್ಲ. ಮುಖ್ಯವಾಗಿ ಸಾಯಿ ಬಾಬಾರವರು ನಿಮ್ಮಿಂದ ಭಕ್ತಿಯನ್ನು, ಶ್ರದ್ಧೆಯನ್ನು, ಪ್ರಾಮಾಣಿಕ ನಡತೆಯನ್ನು ಅಪೇಕ್ಷಿಸ್ತಾರೆ. ಅಹಂಕಾರವನ್ನು ಪೂರ್ತಿಯಾಗಿ ದಮನ ಮಾಡಿಕೊಳ್ಳಿ, ಸಾಯಿಗೆ ಶರಣಾಗ್ರಿ. ಆಗ ಮಾತ್ರ ಸಾಯಿ ನಿಮ್ಮ ಮೊರೆಯನ್ನು ಕೇಳಿಸ್ಕೊಳ್ತಾರೆ, ನಿಮ್ಮ ಇಚ್ಛೆಗಳನ್ನು ಆದಷ್ಟು ಬೇಗ ಈಡೇರಿಸ್ತಾರೆ. ಸ್ನೇಹಿತರೆ, ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅಪಾರ ಇದೆ. ಮೊಗೆದಷ್ಟು ಮೊಗಿತಾನೇ ಇದ್ರೂ ಅದು ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಅದು ಎಂದಿಗೂ ಕಡಿಮೆ ಆಗಲ್ಲ. ಆದರೆ ನಾವು ಅದನ್ನು ಎಷ್ಟರ ಮಟ್ಟಿಗೆ ಒಂದು ಒಳ್ಳೆಯ ಉದ್ದೇಶ, ನಿಷ್ಕಲ್ಮಶ ಭಾವದ ಭಕ್ತಿ, ಹಾಗೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ರೀತಿಯ ರೀತಿ ನೀತಿ ನಡವಳಿಕೆಯನ್ನು ಅಳವಡಿಸ್ಕೊಂಡು ಅದನ್ನು ಮುಗಿತಾ ಹೋಗ್ತೀವೋ ಅಷ್ಟೇ ಅದು ಆಗದಷ್ಟು ನಮಗೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮರೆಯೋ ಹಾಗೆ ಇಲ್ಲ. ಸಮಸ್ಯೆಗಳು ಬರ್ತಾನೆ ಇರ್ತವೆ, ಸಮಸ್ಯೆಗಳನ್ನು ಎದುರಿಸಿ ನಾವು ನಿಲ್ಲೇಬೇಕಾಗತ್ತೆ. ಇದೇ ಇಲ್ಲಿ ಹೋರಾಟ. ಈ ಭೂಮಿಯಲ್ಲಿ ನಾವು ಜನ್ಮ ಪಡೆದಿದ್ದೀವಿ ಅಂದರೆ ಖಂಡಿತವಾಗಿ ಇದು ಹೋರಾಟ ಮಾತ್ರ ನಿರಂತರವಾಗಿರುತ್ತೆ. ಇದು ನಮ್ಮೊಬ್ಬರ ಪಾಲಿಗೆ ಮಾತ್ರ ಅಲ್ಲ, ಒಂದು ಇರುವೆ ಕೂಡ ದಿನನಿತ್ಯ ಬದುಕಲಿಕ್ಕೆ ಹೋರಾಟ ಮಾಡಲೇಬೇಕು. ಒಂದು ಪಕ್ಷಿ ಕೂಡ ದಿನನಿತ್ಯ ತನ್ನ ಬದುಕನ್ನು ಸಾಗಿಸ್ಲಿಕ್ಕೆ ಹೋರಾಟ ಮಾಡ್ತಾನೆ ಇರಬೇಕಾಗತ್ತೆ. ಅದೊಂದು ಮರದಲ್ಲಿ ಕುಳಿತುಕೊಂಡು ನನಗೇನು ಬಿಡು, ಆರಾಮಾಗಿ ನಾನು ಇಲ್ಲಿ ಯಾರು ನನಗೆ ಹೇಳೋರಿಲ್ಲ, ಕೇಳೋರಿಲ್ಲ, ನನಗೇನು ಸಮಸ್ಯೆಗಳೇ ಇಲ್ಲ, ಆರಾಮಾಗಿ ನಾನು ಇಲ್ಲೇ ಕೂತ್ಕೊಂಡ್ರೆ ಅಂದರೆ ಆಗತ್ತಾ? ಆಗಲ್ಲ ತಾನೇ. ಅದು ಹಾರಲೇಬೇಕು, ತನ್ನ ಆಹಾರವನ್ನು ತಾನು ಹುಡುಕ್ಲೇಬೇಕು, ತಿನ್ನಲೇಬೇಕು. ಹಾಗೆ ಈ ಪ್ರಕೃತಿಯ ಸಹಜ ಕ್ರಿಯೆಗೆ ತನ್ನ ವರ್ತನೆಗಳನ್ನು ಅದು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಇದೇ ವಾಸ್ತವ ಸತ್ಯ. ಇಲ್ಲಿ ಯಾರಿಗೂ ಕಷ್ಟ ಇಲ್ಲ, ದುಃಖ ಇಲ್ಲ ಅಂತ ಏನಿಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಅವರವರ ಪಾಲಿನ ಕಷ್ಟ, ದುಃಖಗಳು, ಸುಖಗಳು ಸಮಯೋಚಿತ ಸ್ಥಿತಿಯಲ್ಲಿ ಹಂಚಿಕೆ ಆಗಿವೆ. ಅವನ್ನು ನಾವು ನಮ್ಮ ಜ್ಞಾನ, ಬುದ್ಧಿ, ಶ್ರದ್ಧೆ ಹಾಗೆ ಒಳ್ಳೆಯ ನಡತೆ, ರೀತಿ ನೀತಿಗಳಿಂದ ನಾವು ನಮ್ಮ ಕಡೆ ಅದನ್ನು ಸೆಳೆದುಕೊಳ್ಳೋ ಪ್ರಯತ್ನ ಮಾಡಬೇಕು. ಅಲ್ಲ, ನನ್ನಿಂದ ಆಗಲ್ಲ ಅಂತೇಳಿ ಮೇಲೆ ಕೈ ಹೊತ್ತು ಕೂತ್ಕೊಂಡ್ರೆ ನಾವು ಅಲ್ಲೇ ಇರ್ತೀವಿ, ನಮ್ಮನ್ನು ಎಬ್ಬಿಸ್ಲಿಕ್ಕೆ ಯಾರೂ ಬರೋದಿಲ್ಲ. ಅದೇ ನಾವು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಎದ್ದು ನಿಂತ್ಕೊಂಡು, ಸರಿಯಪ್ಪ ಏನಾದರೂ ಆಗಲಿ ಜೀವನದಲ್ಲಿ ಮುಂದುವರಿಯೋಣ, ಏನಾದರೂ ಒಂದು ಮಾಡಲಿಕ್ಕೆ ಶುರು ಮಾಡೋಣ, ಬಾಬಾನಲ್ಲಿ ಗುರುವಿನಲ್ಲಿ ನಂಬಿಕೆ ಇಟ್ಟು ಒಂದು ಪ್ರಯತ್ನವಂತೂ ಪಡೋಣ, ಖಂಡಿತವಾಗಿಯೂ ದಾರಿ ಬಾಬಾ ತೋರಿಸೇ ತೋರಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದಿಂದ ಎದ್ದು ನಿಂತರೆ ಖಂಡಿತವಾಗಿಯೂ ದಾರಿ ತಾನಾಗಿ ತೆರೆದುಕೊಳ್ತವೆ, ಅವಕಾಶಗಳು ತಮ್ಮ ಬಳಿ ಬರ್ತವೆ ಸ್ನೇಹಿತರೆ. ನಾವೇ ಪ್ರಯತ್ನನೇ ಪಡೆದಿದ್ರೆ ಅವಕಾಶಗಳಾಗಲಿ ದಾರಿಗಳಾಗಲಿ ನಮಗೆ ಕಾಣಿಸೋದಾದ್ರೂ ಹೇಗೆ ಅಲ್ವಾ? ನಾವೇ ನಮ್ಮ ಮನೆಯ ಬಾಗಿಲನ್ನು ತೆಗೆದು ಹೊರಗೆ ಹೋಗದೇ ಇದ್ದರೆ ಪ್ರಪಂಚ ಹೇಗಿದೆ, ಇಲ್ಲಿ ಜನರ ರೀತಿ ನೀತಿ ವರ್ತನೆಗಳು ಹೇಗಿದೆ, ಈ ಪ್ರಕೃತಿಯಲ್ಲಿ ಬೆಳಕು, ಸಾಯಂಕಾಲ, ಕತ್ತಲೆ, ಗಾಳಿ, ಮಳೆ, ಚಳಿ ಇವೆಲ್ಲದರ ಅರಿವು ನಮಗೆ ಮೂಡೋದೇ ಇಲ್ಲ ಅಲ್ವಾ ಸ್ನೇಹಿತರೆ? ಯಾವ ರೀತಿ ಜನರಾಗಲಿ, ಯಾವ ರೀತಿ ಪ್ರಾಣಿ ಪಕ್ಷಿಗಳಾಗಲಿ ಯಾವುದು ನಮ್ಮ ಎದುರಿಗೆ ಎದುರಾಗೋದಿಲ್ಲ.
ನಾವು ಬಾಗಿಲು ಹಾಕ್ಕೊಂಡು ಒಳಗೆ ಕೂತ್ಕೊಂಡಿದ್ರೆ ನಮ್ಮ ಇಡೀ ಜೀವನ ನಾವು ಅದೇ ಮೂಲೆಯಲ್ಲಿ ಕೂತ್ಕೊಳ್ಬೇಕಾಗತ್ತೆ. ಅಲ್ಲಿಂದ ನಾವು ಹೊರಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನಂದು ಇದೇ ಜೀವನ ಅಂತೇಳಿ ನಾವು ಒಪ್ಕೊಂಡು ಅಲ್ಲಿ ಕೂತ್ಕೊಳ್ಳೋಕೆ ಶುರು ಮಾಡಿದರೆ ಖಂಡಿತವಾಗಿ ನೀವು ಅಲ್ಲೇ ಕೂತ್ಕೊಂಡಿರ್ತೀರ. ನೀವು ಅಲ್ಲೇ ಕೂತ್ಕೊಳ್ಳೋಕೆ ಇಷ್ಟಪಡ್ತೀರೋ, ಇಲ್ಲಾಂದರೆ ನಿಮ್ಮ ಮನೆಯ ಬಾಗಿಲನ್ನು ತೆಗೆದು ಈ ಪ್ರಪಂಚದ ವಿರುದ್ಧ ಹೋರಾಟ ನಡೆಸಲಿಕ್ಕೆ ಸನ್ನದ್ಧರಾಗ್ತೀರೋ, ಅದು ನಿಮಗೆ ಬಿಟ್ಟ ತೀರ್ಮಾನವಾಗಿದೆ ಸ್ನೇಹಿತರೆ. ಆತ್ಮವಿಶ್ವಾಸದಿಂದ ಹೋರಾಟ ನಡೆಸ್ರಿ. ಖಂಡಿತವಾಗಿಯೂ ನಿಮ್ಮ ಹೋರಾಟದಲ್ಲಿ ಬಾಬಾ ನಿಮ್ಮ ಜೊತೆಯಾಗಿ ನಿಲ್ತಾರೆ, ಸಹಾಯ ಮಾಡ್ತಾರೆ. ನೀವು ಇಚ್ಛಿಸುವ ಇಚ್ಛೆಗಳನ್ನು ಬಾಬಾ ಖಂಡಿತವಾಗಿ ಪೂರ್ಣಗೊಳಿಸಿ ನಿಮ್ಮ ಜೊತೆ ನಿಲ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದವೇ ಆ ರೀತಿಯದ್ದಾಗಿದೆ ಸ್ನೇಹಿತರೆ. ಜನ್ಮ ಜನ್ಮಗಳ ತಪಸ್ಸಿನ ಫಲವನ್ನು ತನ್ನ ಭಕ್ತರಿಗಾಗಿ, ತನ್ನನ್ನು ನಂಬಿದ ಮಕ್ಕಳಿಗಾಗಿ ಧಾರೆ ಎರೀತಾರೆ ಗುರು. ಗುರುವಿನ ಮಹಿಮಾನ್ವಿತ ಗುಣ ಅಂದರೆ ಇದೇ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದವಿಲ್ಲದೆ ನಾವು ಜೀವನದಲ್ಲಿ ಏನನ್ನೂ ಪಡೀಲಿಕ್ಕೆ ಸಾಧ್ಯವಿಲ್ಲ. ಈ 6 ಸಾಲುಗಳ ಪದ್ಯವನ್ನು ದಿನನಿತ್ಯ ನೀವು ಮನದಟ್ಟು ಮಾಡಿಕೊಂಡು ದಿನನಿತ್ಯ ನೀವು ಓಡಾಡಬೇಕಾದ್ರೆ, ಮನೆ ಕೆಲಸ ಮಾಡಬೇಕಾದ್ರೆ, ನೆಲ ಒರೆಸ್ಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆ ತೊಳಿಬೇಕಾದ್ರೆ ಈ ರೀತಿ ಖಂಡಿತವಾಗಿ ಅತೀವ ಆನಂದಕ್ಕೆ ಒಳಗಾಗೋದ್ರ ಜೊತೆಗೆ ಸದೃಢವಾದ ಮನಸ್ಥಿತಿಯನ್ನು ಸಹ ಪಡಿತಾ ಹೋಗ್ತೀರಾ, ದೃಢವಾಗ್ತಾ ಹೋಗ್ತೀರಾ, ವಿಶ್ವಾಸ ಮೂಡ್ತಾ ಹೋಗುತ್ತೆ. ಬಾಬಾ ಸದಾ ನನ್ನ ಲಾಲಿ ಹಾಡಲ್ಲಿ ತೇಲ್ತಾ ಇದ್ದಾರೆ ಅನ್ನೋ ಅನುಭವ ಆಗ್ತಾ ಹೋಗುತ್ತೆ ನಿಮಗೆ. ಇಲ್ಲಿ ಬದುಕಲಿಕ್ಕೂ 100 ದಾರಿಗಳಿವೆ, ಸಂತೋಷ ಪಡಲಿಕ್ಕೂ ಸಹ 100 ದಾರಿಗಳಿವೆ. ಹಾಗೆ ನಾವು ಖಿನ್ನತೆಯಿಂದ ಮುಳುಗೋಗ್ತೀನಿ ಅಂದರೆ ಅದಕ್ಕೂ ಕೂಡ ದಾರಿಗಳಿವೆ. ನಿಮ್ಮ ದಾರಿ ಯಾವ ರೀತಿ ಆಯ್ಕೆ ನೀವು ಮಾಡ್ಕೊಳ್ತೀರೋ ಅದಕ್ಕೆ ತಕ್ಕ ಫಲಗಳೇ, ಅದಕ್ಕೆ ತಕ್ಕದಾದ ಜೀವನವೇ ನಿಮಗೆ ಸಿಗ್ತಾ ಹೋಗುತ್ತೆ, ಎದುರಾಗ್ತಾ ಹೋಗುತ್ತೆ. ಹಾಗಾಗಿ ಧೃತಿಗೆಡಬೇಡ್ರಿ. ಖಂಡಿತವಾಗಿಯೂ ನನ್ನಿಂದ ಎಲ್ಲ ಸಾಧ್ಯ ಎನ್ನುವ ಮನೋಬಲದಿಂದ ನಿಮ್ಮ ಕೆಲಸವನ್ನು, ನಿಮ್ಮ ದಿನನಿತ್ಯದ ಪಯಣವನ್ನು ಶುರು ಮಾಡಿರಿ. ಖಂಡಿತ ಒಳಿತಾಗತ್ತೆ, ಶುಭವಾಗತ್ತೆ. ಬಾಬಾನ ಅನುಗ್ರಹ ಆಶೀರ್ವಾದ ನಿಮಗೆಲ್ಲರಿಗೂ ಸದಾ ಇರಲಿ ಅಂತ ಹೇಳಿ ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನಿಮ್ಮ ಇಚ್ಛೆಗಳು ಆದಷ್ಟು ಬೇಗ ಈಡೇರಲಿ ಅಂತೇಳಿ ನಾನು ಕೂಡ ಬಾಬಾನಲ್ಲಿ ಕೇಳ್ಕೊಳ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.